ಇಪ್ಪತ್ತಾರನೆಯ ವರ್ಷವು ತುಲಾ ರಾಶಿಯವರಿಗೆ ಅತ್ಯಂತ ಅದೃಷ್ಟದ ಮತ್ತು ಆರ್ಥಿಕವಾಗಿ ಲಾಭದಾಯಕ ವರ್ಷವಾಗಲಿದೆ. ವರ್ಷದ ಆರಂಭದಿಂದಲೇ ನಿಮ್ಮ ರಾಶಿಗೆ ಗ್ರಹಗಳ ಬೆಂಬಲ ಇರುವುದರಿಂದ ಹಲವಾರು ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ನಿರೀಕ್ಷಿಸಬಹುದು. ಇನ್ನು ಪ್ರಮುಖ ಅಂಶಗಳನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತಾರರ ವೃತ್ತಿ ಮತ್ತು ಉದ್ಯೋಗ ಅಂದರೆ ನಿಮ್ಮ ಕರಿಯರ್ ಮತ್ತು ಪ್ರೊಫೆಷನ್ ಬಗ್ಗೆ ನೋಡೋದಾದರೆ, ಮೇ ತಿಂಗಳವರೆಗೆ ಗುರುವು ಒಂಬತ್ತನೆಯ ಮನೆಯಲ್ಲಿ ಇರುವುದರಿಂದ ವಿದೇಶ ಪ್ರಯಾಣದ ಯೋಗ ಮತ್ತು ವೃತ್ತಿಯಲ್ಲಿ ಉನ್ನತ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಇನ್ನು ಹೊಸ ಅವಕಾಶಗಳ ಬಗ್ಗೆ ನೋಡೋದಾದರೆ, ಜೂನ್ ನಂತರ ಗುರುವು ಹತ್ತನೇ ಮನೆಗೆ ಪ್ರವೇಶಿಸುವುದರಿಂದ ನಿರುದ್ಯೋಗಿಗಳಿಗೆ ಉತ್ತಮ ಕೆಲಸ ಸಿಗಲಿದೆ. ವ್ಯಾಪಾರಸ್ಥರಿಗೆ ಜೂನ್ ನಂತರದ ಸಮಯವು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತದೆ. ಗೌರವ, ನಿಮ್ಮ ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಮತ್ತು ಹೊಸ ಜವಾಬ್ದಾರಿಗಳು ನಿಮಗೆ ಸಿಗಲಿವೆ. ನಿಮಗೆ ಅತ್ಯಂತ ಗೌರವಗಳು ನಿಮಗೆ ಈ ವರ್ಷ ಸಿಗುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳು, ಮ್ಯಾನೇಜರ್ ಇರ್ಬೋದು, ಇತ್ಯಂತ ನಿಮ್ಮ ಸೀನಿಯರ್ ಸೂಪರ್ವೈಸರ್ಗಳು, ಇವರೆಲ್ಲರಿಂದ ನಿಮಗೆ ಅತ್ಯಂತ ಗೌರವ ಸಿಗುತ್ತೆ. ಹೊಸ ಅವಕಾಶಗಳು ಸಿಗ್ತವು. ಆಮೇಲೆ ಹೊಸ ಏನಾದರೂ ಜಾಬ್ ಬಗ್ಗೆ ನೋಡಬೇಕು ಅಥವಾ ವಿದೇಶದಲ್ಲಿ ಏನಾದರೂ ಜಾಬ್ ಮಾಡಬೇಕು, ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂಥವೇನಾದರೂ ನಿಮ್ಮ ಆಸೆಗಳಿದ್ರೆ ಈ ವರ್ಷದಲ್ಲಿ ಸ್ವಲ್ಪ ಕಷ್ಟಪಟ್ಟರೆ ಅವು ನನಸಾಗುವಂಥ ಸಮಯಗಳು. ಇನ್ನು ಆರ್ಥಿಕ ಸ್ಥಿತಿಯ ಬಗ್ಗೆ ನೋಡೋದಾದರೆ ಆದಾಯದ ಹೆಚ್ಚಳ ಆಗುತ್ತೆ. ಈ ವರ್ಷ ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬಾ ಬಲವಾಗಿರುತ್ತದೆ. ಅಕ್ಟೋಬರ್ ನಂತರ ಗುರುವಿನ ಹನ್ನೊಂದನೆಯ ಮನೆಯ ಸಂಚಾರವು ಹಠಾತ್ ಧನಲಾಭ ಅಥವಾ ಬಾಕಿ ಉಳಿದಿದ್ದ ಹಣ ಕೈ ಸೇರುವಂತೆ ಮಾಡುತ್ತದೆ. ನಿಮಗೆ ಹಠಾತ್ವಾಗಿ ಯಾವುದೇ ಕಡೆಯಿಂದ ಒಂದು ಯಾವುದೇ ಒಂದು ಮೂಲದಿಂದ ನಿಮಗೆ ಧನಲಾಭವಾಗ್ಬೋದು. ಅಥವಾ ನಿನಗೆ ಯಾರಾದರೂ ಒಂದು ಸ್ವಲ್ಪ ಏನಾದರೂ ನಿಮಗೆ ಕೊಡೋದಿದ್ರೆ ಅಮೌಂಟನ್ನು, ಆ ಹಣ ನಿಮ್ಮ ಕೈ ಸೇರುತ್ತೆ. ಇನ್ನು ಹೂಡಿಕೆ, ಏನಾದರೂ ನೀವು ಗಳಿಸ್ಬೇಕು, ಆಸ್ತಿ ಮಾಡಬೇಕು, ಮನೆ ಮಾಡಬೇಕು, ಹೊಸ ವಾಹನ ಖರೀದಿ ಮಾಡಬೇಕು, ಇವನ್ನೆಲ್ಲ ಮಾಡೋಕೆ ಒಂದು ಒಳ್ಳೆಯ ಸಂಭವ ಹೆಚ್ಚಿದೆ ನಿಮಗೆ. ಅಥವಾ ಶೇರ್ ಮಾರ್ಕೆಟಲ್ಲಿ ನೀವೇನಾದರೂ ಹೂಡಿಕೆ ಮಾಡಬೇಕು ಅಂದರೆ ಇದು ಉತ್ತಮವಾದ ಸಮಯವಾದರೂ ಆತುರದ ನಿರ್ಧಾರ ಮಾಡಬಾರ್ದು. ಚಿಂತೆ ಮಾಡಿ, ಯೋಚನೆ ಮಾಡಿ, ನಾಲ್ಕು ಜನ ಕೇಳಿ ಮುಂದಿನ ಕೆಲಸವನ್ನು ಮಾಡಬೇಕು. ಹೂಡಿಕೆ ಮಾಡೋದಾದರೆ ಒಂದು ಆಸ್ತಿ ಮನೆ ಮನೆ ಮಾಡೋದಿರಲಿ, ಒಂದು ಹೊಸ ವಾಹನ ಖರೀದಿ ಮಾಡಬೇಕಾದ್ರೂ ಒಂದು ನಾಲ್ಕು ಜನ ಇಟ್ಕೊಂಡು ನಾಲ್ಕು ಜನ ಬಗ್ಗೆ ಬಗ್ಗೆ ತಿಳ್ಕೊಂಡು ಹೆಚ್ಚಿನ ಜ್ಞಾನ ಪಡ್ಕೊಂಡು ಆಮೇಲೆ ಅದಕ್ಕೆ ಕೈ ಹಾಕಬೇಕು. ಇನ್ನು ನಿಮ್ಮ ಕುಟುಂಬ ಮತ್ತು ಪ್ರೇಮ ಜೀವನದ ಬಗ್ಗೆ ಮಾ ನೋಡೋದಾದರೆ ವೈವಾಹಿಕ ಜೀವನದ ವರ್ಷದ ಆರಂಭವು ದಾಂಪತ್ಯ ಜೀವನಕ್ಕೆ ತುಂಬ ಮಧುರವಾಗಿರುತ್ತದೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ ಕೂಡಿ ಬರಲಿದೆ. ಏ ಏನಪ್ಪ ನನಗೆ ಮದುವೆನೇ ಆಗ್ತಿಲ್ಲ, ವಿವಾಹ ಆಗ್ತಿಲ್ಲ, ನನಗೆ ಎಲ್ಲೂ ಹೆಣ್ಣು ಸಿಕ್ಕಿಲ್ಲ, ಹಾಗೆ ಹಿಂಗೆ ಹಾಳ ಮೂಳ, ಇವಕ್ಕೆಲ್ಲವಕ್ಕೂ ಒಂದು ಫುಲ್ ಸ್ಟಾಪ್ ಬೇಕಂದರೆ ಇದೇ ವರ್ಷ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಅವಿವಾಹಿತರಿಗೆ ಒಂದು ವಿವಾಹ ವಿವಾಹದ ಭಾಗ್ಯ ಕೂಡ ಕೂಡಿ ಬರಲಿದೆ. ಇನ್ನು ಮಕ್ಕಳ ಭವಿಷ್ಯ, ಮಕ್ಕಳ ಶಿಕ್ಷಣ ಅಥವಾ ಉದ್ಯೋಗದ ವಿಷಯದಲ್ಲಿ ಸಂತೋಷದ ಸುದ್ದಿ ಕೇಳುವಿರಿ. ಮಕ್ಕಳು ಒಳ್ಳೆ ಪರ್ಸೆಂಟೇಜ್ ತೆಗಿತಾರೆ. ನಿಮ್ಮ ಮಕ್ಕಳು ಒಂದು ನಿಮ್ಮ ಮಕ್ಕಳು ಜಾಬಲ್ಲಿ ಇಲ್ಲ ಅಂದರೆ ಒಳ್ಳೆ ಉದ್ಯೋಗದಲ್ಲಿ ಹೋಗ್ತಾರೆ. ಆದರೆ ರಾಹುವಿನ ಪ್ರಭಾವದಿಂದ ಮಕ್ಕಳ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಹರಿಸುವುದು ಅಗತ್ಯ. ಐಸ್ ತಿನ್ನಿಸಿದ್ನ, ಬೇಕರಿ ಕರ್ಕೊಂಡು ಹೋಗಿ ಕ್ರೀಮ್ ಬಂದು ತಿನ್ಸಿದ್ನ, ಬ್ರೆಡ್ ತಿನ್ಸಿದ್ನ, ಬಿಸ್ಕೆಟ್ ತಿನ್ಸಿದ್ನ, ಇವನು ಬಿಡ್ಬೇಕು. ಯಾಕಪ್ಪ ಅಂದ್ರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸುವುದು ಅಗತ್ಯ ಅಂತ ಹೇಳಿ ಈ ವರ್ಷದ ಭವಿಷ್ಯ ಹೇಳ್ತದೆ. ಸೊ ಹಾಗಾಗಿ ಐಸ್ ಕ್ರೀಮ್ ತಿನ್ನಿಸಿದ್ನ್ಯಾ, ಚಾಕ್ಲೇಟ್ ತಿನ್ನಿಸಿದ್ನ್ಯಾ, ಬಿಸ್ಕೆಟ್ ತಿನ್ನಿಸಿದ್ನ್ಯಾ, ಇವನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿಸಿ ಮಕ್ಕಳಿಗೆ. ಇದು ಆರೋಗ್ಯದ ಬಗ್ಗೆ ನೋಡೋದಾದರೆ ಒಟ್ಟಾರೆಯಾಗಿ ಆರೋಗ್ಯವು ಉತ್ತಮವಾಗಿರ್ತದೆ. ಮಸ್ತ್ ಸೂಪರ್ ಮಜಾ ಮಾಡಿಬಿಡಿ, ಒಳ್ಳೆ ಆರೋಗ್ಯ ಕೂಡ ಈ ವರ್ಷ ಇರ್ತದೆ ನಿಮಗೆ. ಆದರೆ ಆಹಾರ ಪದ್ಧತಿಯಲ್ಲಿ ಶಿಸ್ತು ಇರಲಿ. ಇದನ್ನೇ ಹೇಳೋದು ನಾವು ಪ್ರತಿಯೊಬ್ಬ ರಾಶಿಯವರೆಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಹೇಳೋದೇ ಇದನ್ನು ನಾನು. ಆರಾ ಆಹಾರದ ಪದ್ಧತಿಯಲ್ಲಿ ಶಿಸ್ತು ಇರಬೇಕು. ಬೆಳಗ್ಗೆ ಏನು ತಿನ್ಬೇಕು, ಮಧ್ಯಾಹ್ನ ಏನು ತಿನ್ಬೇಕು, ರಾತ್ರಿ ಏನು ತಿನ್ಬೇಕು, ಇಷ್ಟೇ ಮಾಡ್ಕೋಬೇಕು. ಅದನ್ನು ಬಿಟ್ಟು ಮತ್ತೆ ಸ್ನ್ಯಾಕ್ಸ್ ಸಿಕ್ತು, ಮತ್ತೆ ಪುಳಿಯೋಗರೆ ಸಿಕ್ತು, ಉಪ್ಪಿಟ್ಟು ಸಿಕ್ತು, ಈ ಕಡೆ ಕೇಸರಿ ಬಾತ್ ಸಿಕ್ತು, ಈ ಕಡೆ ಬಿಸ್ಕೆಟ್ ಸಿಕ್ತು, ಇಂಥವೆಲ್ಲ ಹಾಳ ಮೂಳ ಎಲ್ಲ ತಿಂದ್ಬಿಟ್ಟು ಆಹಾರ ಪದ್ಧತಿನೇ ಸರಿ ಇಲ್ಲ ಅಂದರೆ ಆರೋಗ್ಯ ಯಾವ ಕಡೆಯಿಂದ ಬರುತ್ತೆ? ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ ಅದಕ್ಕಾಗಿ. ಇನ್ನು ಶನಿಯು ಆರನೇ ಮನೆಯಲ್ಲಿ ಇರುವುದರಿಂದ ಹಳೆಯ ಕಾಯಿಲೆಗಳಿಂದ ಮುಕ್ತಿ ಸಿಗಲಿದೆ. ಅಂದ್ರೆ ಹಳೆಯ ಕಾಯಿಲೆ ಇರ್ತವೆ, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಪದೇ ಪದೇ ಸೊಂಟ ನೋವು ಬರ್ತಾ ಇರ್ಬೋದು, ಕೈಕಾಲು ನೋವು ಹರ್ತಗಳು ಬರ್ಬೋದು. ಇಂಥ ಕಾಯಿಲೆಗಳು ಏನಾಗ್ತಾವಪ್ಪ ಅಂದ್ರೆ ಈ ವರ್ಷ ನಿಮಗೆ ಮುಕ್ತಿ ಸಿಗಲಿದೆ ಆ ಗುರುವಿನ ಆಶೀರ್ವಾದದಿಂದ. ಇನ್ನು ಎದುರಾಳಿಗಳು ಅಥವಾ ಶತ್ರುಗಳ ಮೇಲೆ ನೀವು ವಿಜಯ ಸಾಧಿಸುವಿರಿ. ಯಾರೋ ನಿಮ್ಮ ಶತ್ರು ಇದಾನಪ್ಪ, ನಿಮ್ಮ ಎದುರಾಳಿ ಇದ್ದಾನೆ, ಯಾವುದೇ ಒಂದು ಗೇಮ್ ಇರಲಿ, ಒಂದು ಎಕ್ಸಾಮ್ ಇರಲಿ, ಅದ್ರ ಬಗ್ಗೆ ಆಗಿರಲಿ, ಅಲ್ಲೆಲ್ಲ ನೀವೇನು ಮಾಡ್ತೀರಪ್ಪ ಅಂದ್ರೆ ಮೇಲುಗೈಯನ್ನು ಸಾಧಿಸ್ತೀರಿ. ಇನ್ನು ಗ್ರಹಗಳ ಬಗ್ಗೆ ನೋಡ್ಬೇಕಾದ್ರೆ ಸ್ಥಾನ ಮತ್ತು ಪ್ರಭಾವ. ಶನಿ ಇಡೀ ವರ್ಷ ಆರನೇ ಮನೆಯಲ್ಲಿ ಇರುವುದರಿಂದ ಶತ್ರು ನಾಶ ಆಗ್ತಾರೆ ಮತ್ತು ಕಾರ್ಯಗಳು ಸಿದ್ಧಿಯಾಗಲಿವೆ. ಇನ್ನು ಗುರು ಜೂನ್ ಎರಡರವರೆಗೆ ಒಂಬತ್ತನೇ ಮನೆಯಲ್ಲಿ ಅದೃಷ್ಟವಾಗಿರುತ್ತದೆ. ನಂತರ ಹತ್ತನೇ ಮನೆಯಲ್ಲಿ ಕರ್ಮ ಸಂಚಾರವಾಗುವುದರಿಂದ ನಿಮ್ಗೆ ಒಳ್ಳೆಯದು. ಇನ್ನು ರಾಹು ಐದನೇ ಮನೆಯಲ್ಲಿ ಇರುವುದರಿಂದ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಚಿಂತೆ ಇರಬಹುದು. ನಿಮಗೆ ಇಷ್ಟು ಸಂಕ್ಷಿಪ್ತವಾಗಿ ಎರಡು ಸಾವಿರದ ಇಪ್ಪತ್ತಾರರ ತುಲಾ ರಾಶಿಯ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ನನ್ನ ಒಂದು ಹೇಳುವ ಒಂದು ಧಾಟಿ, ನನ್ನ ರಾಶಿ ಹೇಳಿರೋದು ನಿಮ್ಮ ವೈಶಿಷ್ಟ್ಯತೆ ನಿಮಗೆ ಮೆಚ್ಚುಗೆ ಬಂದಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಶುಭ ದಿನ.